SIT ತನಿಖೆ ಆಗಿದೆ, ಸಮರ್ಪಕ ತನಿಖೆ ಆಗಲಿ. ಯಾರು ತಪ್ಪಿಸಿದರೂ ಕೂಡ ಅದರ ಬಗ್ಗೆ ಅದು ಸರ್ಕಾರ ಕ್ರಮ ಕೈಗೊಳ್ತದೆ. ಅಲ್ಲಿಯ ತನಕ ನಾವು ಸಮಾಧಾನದ ವೆಯ್ಟ್ ಮಾಡಬೇಕು, ಜಜ್ಮೆಂಟ್ ಕರೆಕ್ಟಾಗಿ ಬರಲಿ.
ಆತ್ಮಾವಲೋಕನ ಯಾರು ಮಾಡ್ಕೋಬೇಕು ಅಂದ್ರೆ ಸರ್ಕಾರ ಮಾಡ್ಕೋಬೇಕಾ ಹೇಗೆ ಅದು?
ಅಲ್ಲ, ನಾನು ವೀಕ್ ನಾವೇ
ಅಲ್ಲ, ಅಂದ್ರೆ ಈಗ ನಿಮ್ಮ ಸರ್ಕಾರದ ಭಾಗದಲ್ಲಿರೋರು ಸಹಿತ ಕಾಮೆಂಟ್ ಮಾಡ್ತಾ ಇದ್ದಾರೆ.
ಅದು ನನಗೆ ಗೊತ್ತು, ನಾನೇ ಹಾಗೆ ಎಲ್ಲಿಗೆ ಆಗ್ತದ? ನಾನು ನೋಡಿ ನನ್ನ ವಿಚಾರಣೆ ಹೇಳಿದ್ದೆ, SIT ತನಿಖೆ ಆಗಿದೆ, ತನಿಖೆ ಪ್ರಾರಂಭ ಮಾಡ್ತಾರೆ, ಸಮರ್ಪಕವಾಗಿ ತನಿಖೆ ಆಗಲಿಕ್ಕೆ ಏನೆಲ್ಲ ಸಹಕಾರ ಬೇಕು, ಎಲ್ಲ ರೀತಿಯ ಸಹಕಾರ ಕೊಡಿ, ಅದರಿಂದ ಸತ್ಯಾಂಶ ಹೊರಗೆ ಬರಲಿ. ಯಾರೇ ತಪ್ಪಿಸ್ತಿದ್ರು ಕೂಡ ಅದು ಕಾನೂನು ಪ್ರಕಾರ SIT ತಗೊಂಬಂದು ಕ್ರಮ ಆಗ್ತದೆ. SIT ತನಿಖೆ ಆಗಿ ಸತ್ಯಾಂಶ ಹೊರಗೆ ಬರೋ ತನಕ ನಾವು ಯಾರು ಕೂಡ ಅದರ ಬಗ್ಗೆ ಪೂರ್ವ ಒಂದು ಜಜ್ಮೆಂಟ್ ಕೊಡುವಂಥದ್ದು, ನಾವೇ ತೀರ್ಮಾನ ಕೊಡುವಂಥದ್ದು, ಅದರ ಬಗ್ಗೆ ನಾವು ಯಾರಾದರೂ ಕೂಡ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಒಂದು ಪಾವಿತ್ರ್ಯತೆ ಕ್ಷೇತ್ರ ಇದರಲ್ಲಿ ಅದೇ ರೀತಿ ಒಂದು ಶಿಕ್ಷಣ ಸಂಸ್ಥೆ, ಅದಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥ ಕೆಲಸ ಆಗೋದು ಬೇಡ ಅಂತ ನಾನು ಹೇಳುವಂಥದ್ದು ನನ್ನ ಅಭಿಪ್ರಾಯ. ಬೇರೆ ಬೇರೆ ಅಭಿಪ್ರಾಯ ಇರ್ಬೋದು.
ಈಗ
ಇದು ನಾನು
ಸರ್, ಅನೇಕ ವರ್ಷಗಳಿಂದ.
SIT ಟೀಮಿಂದ ಇಬ್ಬರು ಹೊರಗಡೆ.
ಸರ್ಕಾರ ಇವತ್ತು SIT ತನಿಖೆಯನ್ನು ಮಾಡಿದೆ. ತನಿಖೆ ಆಗಲಿ, ಕಾನೂನು ಪ್ರಕಾರ ತನಿಖೆಯಾಗಿ ಅದು ಏನಂತ ಅದರ ಸತ್ಯಸತ್ಯತೆ ಇವತ್ತು ಬಹಿರಂಗವಾಗಲಿ. ನಾನು ಹೇಳುವಂಥದ್ದು ಸಮರ್ಪಕವಾದ ತನಿಖೆ ಮುಖಾಂತರ ಸತ್ಯಸತ್ಯನಂತೂ ಬಯಲಾಗಲಿ. ಅದು ಯಾವ ರೀತಿ ಮತ್ತೆ ಕಾನೂನು ಕ್ರಮ ಆಗಬೇಕು, ಆ ರೀತಿ ಕಾನೂನು ಕ್ರಮ ಆಗಬೇಕಾಗ್ತದೆ.
ಬಟ್ ನಿಮ್ಮ
ಆದರೆ ಒಂದು ಯಾವುದೇ ಒಂದು ತನಿಖೆ ಆಗುವ ಸಂದರ್ಭದಲ್ಲಿ ಪೂರ್ವಗಾರ್ಥ ಜಜ್ಮೆಂಟ್ ನಾವೇ ಜಡ್ಜ್ ಮಾಡುವಂಥದ್ದು, ನಾವೇ ತೀರ್ಮಾನ ಮಾಡುವಂಥದ್ದು, ಅದರ ಬಗ್ಗೆ ನಾವು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಒಂದು ಪಾವಿತ್ರ್ಯದ ಕ್ಷೇತ್ರಕ್ಕೆ ಧಕ್ಕೆ ಬರೋ ಕೆಲಸ ಕೂಡ ಆಗಬಾರ್ದು. ಒಂದು ಪಾವಿತ್ರ್ಯತೆ ಕ್ಷೇತ್ರ, ಒಂದು ಸಂಸ್ಥೆ, ಅದನ್ನು ಕಟ್ಟಲು ಅಷ್ಟೇ ಕಷ್ಟ ಇದೆ. ಅದರಿಂದ ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಇವತ್ತು ಪ್ರಯೋಜನ ಕೂಡ ಆಗ್ತದೆ. ಆದ ಕಾರಣ ಸಮರ್ಪಕವಾದ ತನಿಖೆ ಆಗಲಿ, ಯಾರೇ ತಪ್ಪಿಸ್ತರಿದ್ರೂ ಕೂಡ ಅದು ಬಹಿರಂಗಗೊಂಡು ಕಾನೂನು ಪ್ರಕಾರ ಕ್ರಮ ಆಗಲಿ. ತನಿಖೆ ಆಗೋ ಮುಂಚೆ ನಾವೇ ನಮ್ಮಷ್ಟಕ್ಕೆ ಜಜ್ಮೆಂಟ್ ಕೊಡೋದು, ನಾವೇ ನಮ್ಮಷ್ಟಕ್ಕೆ ಅದರ ಬಗ್ಗೆ ತೀರ್ಮಾನ ಮಾಡೋದು, ಆ ಪಾವಿತ್ರ್ಯದ ಕ್ಷೇತ್ರಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥದ್ದು, ಅದರ ಬಗ್ಗೆ ಅದು ಪ್ರತಿಯೊಬ್ಬರು ಆತ್ಮಾವಲೋಕನ ಮಾಡಿಕೊಳ್ಬೇಕು ಇದರಲ್ಲಿ. ಸೊ ತನಿಖೆಗೆ SIT ತನಿಖೆ ಆಗಿದೆ, ಸಮರ್ಪಕ ತನಿಖೆ ಆಗಲಿ. ಯಾರು ತಪ್ಪಿಸಿದರೂ ಕೂಡ ಅದರ ಬಗ್ಗೆ ಅದು ಸರ್ಕಾರ ಕ್ರಮಗೊಳ್ತದೆ. ಅಲ್ಲಿಯ ತನಕ ನಾವು ಸಮಾಧಾನದ ವೆಯ್ಟ್ ಮಾಡಬೇಕು, ಜಜ್ಮೆಂಟ್ ಕರೆಕ್ಟಾಗಿ ಬರಲಿ.
ಆತ್ಮಾವಲೋಕನ ಯಾರು ಮಾಡ್ಕೋಬೇಕು ಅಂದ್ರೆ ಸರ್ಕಾರ ಮಾಡ್ಕೋಬೇಕಾ ಹೇಗೆ ಅದು?
ಅಲ್ಲ, ನಾನು ವೀಕ್ ನಾವೇ
ಅಲ್ಲ, ಅಂದ್ರೆ ಈಗ ನಿಮ್ಮ ಸರ್ಕಾರದ ಭಾಗದಲ್ಲಿರೋರು ಸಹಿತ ಕಾಮೆಂಟ್ ಮಾಡ್ತಾ ಇದ್ದಾರೆ.
ಅದು ನನಗೆ ಗೊತ್ತು, ನಾನೇ ಹಾಗೆ ಎಲ್ಲಿಗೆ ಆಗ್ತದ? ನಾನು ನೋಡಿ ನನ್ನ ವಿಚಾರಣೆ ಹೇಳಿದ್ದೆ, SIT ತನಿಖೆ ಆಗಿದೆ, ತನಿಖೆ ಪ್ರಾರಂಭ ಮಾಡ್ತಾರೆ, ಸಮರ್ಪಕವಾಗಿ ತನಿಖೆ ಆಗಲಿಕ್ಕೆ ಏನೆಲ್ಲ ಸಹಕಾರ ಬೇಕು, ಎಲ್ಲ ರೀತಿಯ ಸಹಕಾರ ಕೊಡಿ, ಅದರಿಂದ ಸತ್ಯಾಂಶ ಹೊರಗೆ ಬರಲಿ. ಯಾರೇ ತಪ್ಪಿಸಿದ್ರು ಕೂಡ ಅದು ಕಾನೂನು ಪ್ರಕಾರ SIT ತಗೊಂಬಂದು ಕ್ರಮ ಆಗ್ತದೆ. SIT ತನಿಖೆ ಆಗಿ ಸತ್ಯಾಂಶ ಹೊರಗೆ ಬರೋ ತನಕ ನಾವು ಯಾರು ಕೂಡ ಅದರ ಬಗ್ಗೆ ಪೂರ್ವ ಒಂದು ಜಜ್ಮೆಂಟ್ ಕೊಡುವಂಥದ್ದು, ನಾವೇ ತೀರ್ಮಾನ ಕೊಡುವಂಥದ್ದು, ಅದರ ಬಗ್ಗೆ ನಾವು ಯಾರಾದರೂ ಕೂಡ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಒಂದು ಪಾವಿತ್ರ್ಯತೆ ಕ್ಷೇತ್ರ ಇದರಲ್ಲಿ ಅದೇ ರೀತಿ ಒಂದು ಶಿಕ್ಷಣ ಸಂಸ್ಥೆ, ಅದಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥ ಕೆಲಸ ಆಗೋದು ಬೇಡ ಅಂತ ನಾನು ಹೇಳುವಂಥದ್ದು ನನ್ನ ಅಭಿಪ್ರಾಯ. ಬೇರೆ ಬೇರೆ ಅಭಿಪ್ರಾಯ ಇರ್ಬೋದು, ಇದು ನಾನು
ಈಗ SIT ಟೀಮಿಂದ ಇಬ್ಬರು ಹೊರಗಡೆ ಬಂದಿದ್ದಾರೆ ಅಂತ ಈಗ ಇದಾಗ್ತಾ ಇದೆ.
ಸರ್, ಅನೇಕ ವರ್ಷಗಳಿಂದ
ಅದು ನಮಗೆ ಗೊತ್ತಿಲ್ಲ, I don't about that.
ಈಗ
Sir, ಅನೇಕ ವರ್ಷಗಳಿಂದ ಈ ಕೆಲವು ಅಲ್ಲಿನ ಗ್ರಾಮದ Dharmasthala ಗ್ರಾಮದಲ್ಲಿ ನಡೆಯುತ್ತಿರುವ ವ್ಯವಸ್ಥೆಗಳ ಬಗ್ಗೆ ಅನೇಕ ವರ್ಷಗಳಿಂದ ಚರ್ಚೆ ಇದೆ, ಮತ್ತೆ ಅನೇಕ ಪ್ರಕರಣಗಳು ನಡೆದಿದೆ.
ಇಬ್ಬರು ಹೊರಗಡೆ ಬಂದಿದ್ದಾರೆ, ಸೌಮ್ಯಲತಾ ಮತ್ತೆ
ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿತ್ತ ಹಿಂದೆ?
ಯಾವುದು
Dharmasthala ಗ್ರಾಮದಲ್ಲಿ ಕೆಲವು ವರ್ಷಗಳಿಂದ ಕೆಲವು ಚರ್ಚೆ ನಡೀತಾ ಇದೆ, ಕೆಲವು ವಿಷಯಗಳಾಗಿದೆ, ಪ್ರಕರಣಗಳಾಗಿದೆ. ಇವೆಲ್ಲ ವಿಷಯಗಳು, ಪ್ರಕರಣಗಳು ಇಷ್ಟರವರೆಗೆ ಈಗ SIT ಮಾಡೋಕ್ಕಿಂತ ಮೊದಲು ನಿಮ್ಮ ಗಮನಕ್ಕೆ ಬಂದಿತ್ತ ಆಯಾಯ ಕಾಲಘಟ್ಟದಲ್ಲಿ?
ನೀವೇನೆಲ್ಲ ಪೇಪರಲ್ಲಿ ಬರೀತೀರಿ ಅದನ್ನೆಲ್ಲ ಓದುತ್ತಾ ಇರ್ತೇವೆ. ಇದರಲ್ಲಿ ನಿಮ್ಮ ಮೇಲೆ ಅವಲಂಬಿತವಾಗಿ ಇರ್ತದೆ ಇದಕ್ಕೆ.
ಸೀರಿಯಸ್ ವಿಚಾರ.
ಹೌದು, ಕರೆಕ್ಟ್ ಅಲ್ಲ?
ಅವರು ಬರೀತಾರೆ, ನೀವು ಓದ್ತೀರಿ, ತಮಗೆ ಒಂದು ಜವಾಬ್ದಾರಿ ಇಲ್ವಾ ಅಂತ ಸರ್ಕಾರದ ಒಂದು ಭಾಗವಾಗಿ, ಒಂದು ಶಾಸಕರಾಗಿ, ಸ್ಪೀಕರ್ ಆಗಿ.
ಹೌದು. ಏನಂತ ನಾನು ನೋಡಿ, ನಾನೀಗ ಸ್ಪೀಕರ್ ಆಗಿದ್ದೇನೆ ಇದರಲ್ಲಿ. ಈಗ ಅಲ್ಲಿ ಭಾಳ ಸ್ಪಷ್ಟತೆ, ನಾವು ಯಾಕೆ ಇದರ ಬಗ್ಗೆ ಚರ್ಚೆ ಮಾಡುವಂಥದ್ದು? ಆರೋಪ ಬಂದಾಗ ಸರ್ಕಾರ SIT ಮಾಡಿದೆ. ಈಗ ಏನೆಲ್ಲ ತನಿಖೆಗೆ ಬೇಕು, ನಿಮ್ಮ ಹತ್ರ ಏನೆಲ್ಲ ಮಾಹಿತಿ ಉಂಟು ಎಲ್ಲ ಕೂಡ ಸರ್ಕಾರ SIT ಕೊಡೋದು, ಸಮರ್ಪಕ ತನಿಖೆ ಮಾಡಿಸೋದು, ಸಮರ್ಪಕವಾಗಿ ಅದಕ್ಕೆ ಚರ್ಚೆ ಮಾಡಿ ಸತ್ಯ ಸಂತ ಹೊರಗೆ ಬರಲಿಕ್ಕೆ ಏನೆಲ್ಲ ಸಹಕಾರ ಯಾರಿಗೆಲ್ಲ ಕೊಡ್ಬೋದು ಕೊಡ್ಬೋದು. ಸತ್ಯಾಂಶ ಹೊರಗೆ ಬರೋ ತನಕ ನಾವೆಲ್ಲರೂ ಕೂಡ ಸಂಬಂಧ ಇರಬೇಕು. ನಾವೇ ಜಡ್ಜ್ಮೆಂಟ್ ಕೊಡುವಂಥದ್ದು ಇಷ್ಟಕ್ಕೆ ಮಾತ್ರ ಹೇಳುವಂಥದ್ದು. ಮತ್ತು ಅವರವರಿಗೆ ಬಿಟ್ಟಂಥ ವಿಚಾರ, ಇದು ನನ್ನ ವೈಯಕ್ತಿಕವಾದ ಒಂದು ಅಭಿಪ್ರಾಯ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.